ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಇಲ್ಲಿ ಯೋಗಿ ತನ್ನ ಫ್ರೆಂಡ್ ಜೀವನನ ಸಂಸಾರನ ಸರಿ ಮಾಡೋಕ್ಕೋಸ್ಕರ ಪ್ರೆಸ್ನವರೆಲ್ಲ ಅರೇಂಜ್ ಮಾಡಿರ್ತಾನೆ. ಈ ಕಡೆ ಪ್ರೆಸ್ನವ್ರು ಬಂದಾಗ ಮನೆಯವ್ರಿಗೆಲ್ಲರಿಗೂ ಶಾಕ್ ಆಗ್ತಾ ಇರುತ್ತೆ. ಎಲ್ಲರೂ ಸಹ ಕೇಳ್ತಾ ಇರ್ತಾರೆ, ಗ್ರೇಟ್ ಬಿಸ್ನೆಸ್ ಮ್ಯಾನ್ ಶಿವನಾರಾಯಣ ಅವರ ಮೊಮ್ಮಗನ ಮನೆ ಬಿಟ್ಟು ಆಚೆ ಆಗ್ತಿದಾರಲ್ಲ, ಹಾಗಾದರೆ ಸೊಸೆನ ನೀವು ಅಕ್ಸೆಪ್ಟ್ ಮಾಡಲ್ವಲ್ಲ ಅಂತ ಕೇಳ್ತಾ ಇರಬೇಕಾದ್ರೆ ಏನು ಮಾತಾಡಬೇಕು ಅಂತ ತಾತನಿಗೂ ದಶರಥನಿಗೂ ತುಂಬ ಅಂದರೆ ತುಂಬ ಕನ್ಫ್ಯೂಷನ್ ಆಗ್ತಾ ಇರುತ್ತೆ. ಹಾಗೆ ಮೀಡಿಯಾದವ್ರ ಹತ್ರ ಬಂದ್ಬಿಟ್ಟು ಸಿದ್ದು ಹೇಳ್ತಾ ಇರ್ತಾನೆ, ಹಾಗೇನಿಲ್ಲ, ನನಗೆ ಜ್ಯೋತಿಕ ಇಷ್ಟ ಇಲ್ಲ ಅಂತ ಮುಂಚೆಯಿಂದಲೂ ಹೇಳ್ತಿದ್ದೆ, ಆದರೆ ಶಾರದವ್ರ ಮೇಲೆ ತುಂಬ ಪ್ರೀತಿ ಇತ್ತು, ಅದಕ್ಕಾಗಿ ನಾನು ತಾಳಿ ಕಟ್ಟಿದೆ, ಆದರೆ ಮನೆಯವರು ಖಂಡಿತ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇವಾಗ ಸೊಸೆನ ಮನೆ ತುಂಬಿಕೊಳ್ಳೋ ಶಾಸ್ತ್ರನ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಗಡಿಬಿಡಿ ಆಗ್ತಿದೆ ಅಷ್ಟೇ, ನೀವು ಅಂದ್ಕೊಂಡಂಗೆ ಏನೂ ಇಲ್ಲ ಅಂತ ಏನೇನೋ ಹೇಳಿ ಪ್ರೆಸ್ ಮುಂದೆ ಮುಚ್ಚಾಕ್ಬಿಡ್ತಾನೆ. ಆದರೆ ತಾತ ಮಾತ್ರ ತುಂಬ ಕೋಪ ಮಾಡಿಕೊಂಡು ಸಿದ್ದನ್ನ ಗುರಾಯಿಸ್ತಿರ್ಬೇಕಾದ್ರೆ, ನಿಮ್ಮ ಮಾತೆಲ್ಲ ನಂಬೋಕ್ಕಾಗಲ್ಲ, ನಾವು ಡೈರೆಕ್ಟಾಗಿ ಸರ್ ನಿಮ್ಮನ್ನೇ ಕೇಳ್ತೀವಿ, ನೀವೇ ಹೇಳಿ ಅಂತ ಅನ್ಬೇಕಾದ್ರೆ ತಾತನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಅಷ್ಟೊತ್ತಿಗೆ ದಶರಥ ಹೇಳ್ತಾ ಇರ್ತಾನೆ, ನಮ್ಮ ಮಾನ ಮರ್ಯಾದೆ ಎಲ್ಲ ಪ್ರೆಸ್ನವ್ರು ಹರಾಜಾಕ್ಬಿಡ್ತಾರೆ, ಏನಾದರೂ ಒಂದು ಮಾಡಿ ಅಪ್ಪ ಅಂತ ಅನ್ಬೇಕಾದ್ರೆ ಯೋಚನೆ ಮಾಡಿಕೊಂಡು ತಾತ, ಇಲ್ಲ ನಾವು ಶಾರದನ ಸೊಸೆ ಅಂತ ಒಪ್ಕೊಂಡಿದ್ದೀವಿ ಅಂತ ಹೇಳಿದಾಗ ಈ ಕಡೆ ಸಿದ್ದುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಅನುಸೂಯನು ಸಹ ಪ್ರೆಸ್ಸರ್ ಮುಂದೆ ಹೇಳ್ತಾ ಇರ್ತಾಳೆ, ನಾವು ಇಷ್ಟು ವರ್ಷದಿಂದ ಈ ಮನೇಲೇ ಇದ್ವಿ, ಇನ್ನು ಮುಂದೆನೂ ಸಹ ನಾವು ಮೂರು ಜನ ಈ ಮನೇಲೇ ಇರ್ತೀವಿ ಅಂತ ಒಳಗಡೆ ಬಂದುಬಿಟ್ಟು ಆರತಿ ತಟ್ಟೆ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ಸೇರಿಗೆ ಅಕ್ಕಿನ ತುಂಬಿ ಬೆಲ್ಲನ ತಾಂಡು ಎಲ್ಲನೂ ಬರ್ತಾ ಇರಬೇಕಾದ್ರೆ ವಿಮಲ ತುಂಬ ಕೋಪ ಮಾಡಿಕೊಂಡು ಅನುಸೂಯನ ಕೇಳ್ತಾ ಇರ್ತಾಳೆ, ಅಲ್ಲ ಗೊತ್ತು ಗೊತ್ತಿದ್ದು ಈ ಥರ ಕೆಲಸ ಮಾಡ್ತಿದ್ರಲ್ಲ, ನಾಚಿಕೆ ಆಗಲ್ವಾ, ಯಾವುದೇ ಕಾರಣಕ್ಕೂ ಸಹ ನಾವು ಶಾರದನ ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ಅಮ್ಮವ್ರೆ ನಾವು ಏನು ಮಾಡ್ತಿದ್ವಿ ಅಂತ ನಿಮಗೆ ಚೆನ್ನಾಗಿ ಗೊತ್ತು, ಪ್ರೆಸ್ಸವರು ಮಾನ ಮರ್ಯಾದೆ ಎಲ್ಲನೂ ಹರಾಜಾಗ್ತಾರೆ, ಅದಕ್ಕೋಸ್ಕರ ನಾವು ಮರ್ಯಾದೆಗೋಸ್ಕರ ಈ ರೀತಿ ಮಾಡ್ತಾ ಇದ್ದೀವಿ ಅಂತ ಅನ್ಬೇಕಾದ್ರೆ, ಏನೇ ಆಗಲಿ ಅಪ್ಪ ನಾನಂತೂ ಖಂಡಿತ ಒಪ್ಕೊಳ್ಳಲ್ಲ, ಪ್ರೆಸ್ಸವ್ರು ನಮ್ಮ ಮಾನ ಮರ್ಯಾದೆ ಹರಾಜಾಕಿದ್ರು ಪರವಾಗಿಲ್ಲ, ಶಾರದನ್ ಮಾತ್ರ ನಾನು ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂತ ಹಠ ಮಾಡ್ತಿರ್ಬೇಕಾದ್ರೆ ತಾತ ಶಿವನಾರಾಯಣವರು ಬಂದೇ ಬಿಡ್ತಾರೆ. ನೋಡು ವಿಮಲ, ಇಂಥ ಟೈಮಲ್ಲಿ ನೀನು ಹಠ ಮಾಡಬೇಡ, ನಮ್ಮ ಪ್ರೆಸ್ಟೀಜ್ ನಮಗೆ ಇಂಪಾರ್ಟೆಂಟು, ನೀವು ಹೋಗಿ ಶಾರದಾ ಸಿದ್ದುನ ಮನೆ ತುಂಬಿಸ್ಕೊಳ್ಳಿ ಅಂತ ಅಂದಾಗ ವಿಮಲನಿಗೆ ತುಂಬ ಶಾಕ್ ಆಗ್ತಿರುತ್ತೆ. ಆ ಮಾತನ್ನ ಕೇಳ್ಕೊಂಡು ಜ್ಯೋತಿಕನಿಗಂತೂ ತುಂಬ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೆ ಇನ್ನೊಂದು ಕಡೆ ಅಪ್ಪನ ಮಾತನ್ನ ಮೀರಕ್ಕಾಗ್ದಲೆ ವಿಮಲನೇ ತನ್ನ ಕೈಯಾರ ಆರತಿನ ಮಾಡಿ ಸಿದ್ದು ಮತ್ತು ಶಾರದನ ಮನೆಯೊಳಗೆ ತುಂಬಿಸ್ಕೊತಾ ಇರ್ತಾಳೆ. ಹಾಗೆ ವಿಧಿ ಇಲ್ದಲೆ ಇಬ್ಬರು ಸಹ ಮನೆಯೊಳಗೆ ಬರಬೇಕಾದ್ರೆ ಸಿದ್ದು ತನ್ನ ಹೆಂಡತಿ ಕೈನ ಹಿಡ್ಕೊಂಡು ಒಳಗಡೆ ಕರ್ಕೊ ಬರ್ತಾ ಇರ್ತಾಳೆ. ಈ ಕಡೆ ಶಾರದಾ ಬಲ್ಗಾಲಲ್ಲಿ ಸೇರ್ನ ಒದ್ದು ಒಳಗಡೆ ಬರ್ತಾ ಇರಬೇಕಾದ್ರೆ ದೀಪುಗೆ ಹಾಗೆ ಅನುಸೂಯನ್ಗೆ ತುಂಬ ಖುಷಿ ಆಗ್ತಿದ್ರೆ ಮನೆಯವರೆಲ್ಲರೂ ಸಹ ತುಂಬ ಕೋಪ ಮಾಡ್ಕೊಂಡು ಶಾರದಾನ ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ಮನೆ ಒಳಗಡೆ ಬಂದಾಗ ಮನೆಯವರೆಲ್ಲರೂ ಕೆಂಡ ಕಾರ್ತಾ ಇರಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಸಿದ್ದು ನೀನು ಮಾಡಿದ್ದು ಸರಿ ಇಲ್ಲ, ಯಾವುದೇ ಕಾರಣಕ್ಕೂ ಸಹ ಈ ಮನೆ ಕೆಲಸದವಳನ್ನ ನಾವು ಸೊಸೆ ಅಂತ ಒಪ್ಕೊಳ್ಳಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ನನಗೆ ಜ್ಯೋತಿಕ ಇಷ್ಟ ಇಲ್ಲ ಅಂತ ತುಂಬ ಸಲ ನಿಮಗೂ ಮತ್ತು ಜ್ಯೋತಿಕನಿಗೂ ನಾನು ಹೇಳಿದ್ದೀನಿ, ಆದರೂ ಸಹ ನೀವು ಅರ್ಥ ಮಾಡ್ಕೊಳ್ಳಿಲ್ಲ, ಅವತ್ತು ನೀವು ಅರ್ಥ ಮಾಡ್ಕೊಂಡಿದ್ರೆ ಇವತ್ತು ಜ್ಯೋತಿಕಗೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ತುಂಬ ಕೋಪ ಮಾಡ್ಕೊಂಡು ಸಿದ್ದುನ ಗುರಾಯಿಸ್ತಾ ಇರ್ತಾರೆ. ಹಾಗೆ ಪಾರಿಜಾತ ತುಂಬ ಕೋಪ ಮಾಡಿಕೊಂಡು ಹತ್ರ ಬಂದು ಹೇಳ್ತಾ ಇರ್ತಾಳೆ, ಹೌದಪ್ಪ, ನೀನು ತುಂಬ ಮುಗ್ಧ, ಹಾಗೆ ತುಂಬ ಸಾಚೆ ಆಯಿತಾ, ಈ ಕೆಲಸದೊಳಗೆ ಗಂಟಾಕಿ ಅವಳ ಪ್ರೀತಿಗೆ ಬಲೆಗೆ ಬಿದ್ದುಬಿಟ್ಟು ನನ್ನ ಮೊಮ್ಮಗಳಿಗೆ ತುಂಬ ಅಂದರೆ ತುಂಬ ದೊಡ್ಡ ಮೋಸ ಮಾಡಿಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಇಂಥ ಮನೆಯಳಿಂದ ನಮ್ಮ ಲೈಫೆಲ್ಲ ಹಾಳಾಯಿತು, ನಮ್ಮ ಜ್ಯೋತಿಕನ ಲೈಫು ಹಾಳಾಯಿತು ಅಂತ ಬೈತಾ ಇರಬೇಕಾದ್ರೆ ಸಿದ್ದುಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಕೋಪ ಮಾಡಿಕೊಂಡು ಪಾರಿಜಾತ ಕಡೆ ಬೆರಳು ಮಾಡಿ ತೋರಿಸ್ತಾ ಇರ್ತಾನೆ. ಅದೆಷ್ಟು ಬೈತಿರೋ ಬೈರಿ ಅಜ್ಜಿ, ನಾನು ಒಂದಲ್ಲ ಒಂದು ದಿನ ಶಾರದವ್ರ ಜೊತೆ ಸುಂದರವಾದ ಜೀವನನ ಮಾಡೇ ಮಾಡ್ತೀನಿ, ಅದನ್ನು ನೀವು ಕಣ್ಣಾರೆ ನೋಡೇ ನೋಡ್ತೀರಾ ಅಂತ ಹೇಳಿದಾಗ ಮನೆಯವ್ರಿಗೆಲ್ಲರಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಇವರು ನನ್ನ ಜೀವನದಲ್ಲಿರೋ ಪ್ರತಿ ಕ್ಷಣವೂ ಸಹ ನನ್ನ ಜೀವನ ತುಂಬ ಸುಂದರವಾಗಿರುತ್ತೆ. ಹಾಗೆ ಶಾರದಾ ದೀಪು ಇವರಿಬ್ಬರು ನನ್ನ ಎರಡು ಕಣ್ಗಳಿದ್ದಂಗೆ, ನನ್ನ ಎರಡು ಕಣ್ಣುಗಳನ್ನು ಯಾರೂ ಸಹ ಟಚ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವಿಮಲ ತುಂಬ ಗುರಾಯಿಸ್ಕೊಂಡು ಶಾರದಾ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ದೀಪು ಮತ್ತು ಶಾರದಾನ ಕಣ್ರೆಪ್ಪೆಗಳಾಗಿ ನಾನು ಕಾಪಾಡ್ತೀನಿ, it's my challenge, ಬೇಕಾದರೆ ನೋಡ್ತಾ ಇರಿ, ನಾನು ಜೀವನದಲ್ಲಿ ಶಾರದಾ ಜೊತೆ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಶಾಕಾಗಿ ಶಾರದಾ ಸಿದ್ದು ಮುಖನ ನೋಡ್ತಾ ಇದ್ರೆ ಈ ಕಡೆ ಶಾರದನಿಗೆ ತುಂಬ ಆಶ್ಚರ್ಯ ಆಗ್ತಿರುತ್ತೆ. ಆ ಮಾತನ್ನೆಲ್ಲ ಕೇಳ್ಕೊಂಡು ಈ ಕಡೆ ಜ್ಯೋತಿಕಾ ಮತ್ತೆ ಹುಚ್ಚು ಥರ ಹಾಡ್ಕೊಂಡು ಇರಬರ ಐಟಮ್ನೆಲ್ಲ ಒಡೆದಾಕ್ತಾ ಇರ್ತಾಳೆ. ಅವಳು ಒಡೆದಾಕಿದ್ದನ್ನು ನೋಡಿ ಮನೆಯವರೆಲ್ಲರೂ ಶಾಕಾಗಿ ಜೋ ಜೋ ಅಂತ ಹೋಗ್ತಿರ್ಬೇಕಾದ್ರೆ, ಅಮ್ಮ ನನಗದೆಲ್ಲ ಗೊತ್ತಿಲ್ಲ, ಇವಳು ಮನೆ ಬಿಟ್ಟು ಹೋಗಲೇಬೇಕು, ಇಲ್ಲ ಅಂತ ಅಂದರೆ ನೀವು ನನ್ನ ಹೆಣನ ನೋಡಬೇಕಾಗುತ್ತೆ ಅಂತ ಅಂದಾಗ ತಾತನಿಗೆ ಶಾಕಾಗಿ ಹಾಗೆ ನಿಂತ್ಕೊಬಿಡ್ತಾರೆ. ಆಗ ಸಿದ್ದು ಹೇಳ್ತಾ ಇರ್ತಾನೆ, ಏನೇ ಆದರೂ ಸಹಿ ನನ್ನ ಹೆಂಡ್ತಿನ ನಾನು ಕೈ ಬಿಡಲ್ಲ, ನನ್ನ ಜೊತೆನೇ ಇಲ್ಲೇ ಸಂಸಾರ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ. Thank you.